ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಏನೇನು ಇಂಪಾರ್ಟೆಂಟ್ಸ್ ಅಂತ ನೋಡ್ಕೋತ ಹೋಗೋಣ. ಬಜೆಟ್ ಬಗ್ಗೆ interesting points. First one, budget ಎನ್ನುವ ಪದದ ಅರ್ಥ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಬೇಕಾಗ್ತದೆ. ಇಲ್ಲಿ ಬಜೆಟ್ ಎನ್ನುವ ಪದದ ಅರ್ಥ ಲೆದರ್ ಬ್ಯಾಗ್. ನೆಕ್ಸ್ಟ್ ಪಾಯಿಂಟ್, ಭಾರತದ ಮೊದಲ ಬಜೆಟ್ ಮಂಡಿಸಿದ್ದು ಜೇಮ್ಸ್ ವಿಲ್ಸನ್ ರವರು. ನಮ್ಮ ಭಾರತದಲ್ಲಿ ಮೊದಲ ಬಾರಿಗೆ ಬಜೆಟನ್ನು ಮಂಡಿಸಿದ್ದು ಜೇಮ್ಸ್ ವಿಲ್ಸನ್ ರವರು ಫೆಬ್ರವರಿ ಫೆಬ್ರವರಿ ಹದಿನೆಂಟು ಹದಿನೆಂಟುನೂರ ಅರವತ್ತರಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಬಜೆಟನ್ನು ಮಂಡನೆ ಮಾಡ್ತಾರೆ. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್, ಭಾರತದಲ್ಲಿ ಮೊದಲ ಬಾರಿಗೆ ಬಜೆಟ್ ಮಂಡನೆಯಾದಾಗ ವೈಸರಾಯರವರು ಯಾರಾಗಿದ್ದರು? ಇದು ಡೈರೆಕ್ಟ್ ಕ್ವಶನ್ ಕೇಳ್ಬೋದು. ನಮ್ಮ ಭಾರತದಲ್ಲಿ ಮೊದಲ ಬಾರಿಗೆ ಬಜೆಟ್ ಮಂಡನೆಯಾಗಿದ್ದಾಗ ವೈಸರಾಯರವರು ಯಾರಂತಕ್ಕಂಥದ್ದು. ಇಲ್ಲಿ ಲಾರ್ಡ್ ಕ್ಯಾನಿಂಗರವರು ಭಾರತದ ಮೊದಲ ಬಾರಿಗೆ ಬಜೆಟ್ ಮಂಡನೆಯಾಗಿದ್ದಾಗ ಇದ್ದಂತಹ ವೈಸರಾಯ. ನೆಕ್ಸ್ಟ್ ಪಾಯಿಂಟ್, ಸಾಮಾನ್ಯ ಬಜೆಟ್ ಇಂದ ರೈಲ್ವೆ ಬಜೆಟನ್ನು ಬೇರ್ಪಡಿಸಿದ್ದು. ಮೊದಲು ರೈಲ್ವೆ ಬಜೆಟ್ ಮತ್ತು ಸಾಮಾನ್ಯ ಬಜೆಟ್ ಒಂದೇ ಆಗಿತ್ತು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ವಿಲಿಯಂ ಅಕ್ರೋತ್ರವರು ಏನು ಮಾಡ್ತಾರೆ, ಸಾಮಾನ್ಯ ಬಜೆಟಿಂದ ರೈಲ್ವೆ ಬಜೆಟನ್ನು ಬೇರ್ಪಡಿಸ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್, ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡಿಸಿದವರು ಯಾರಂತಕ್ಕಂಥದ್ದು. ಸೊ ನಮ್ಮ ಸ್ವತಂತ್ರ ಭಾರತದ ಮೊದಲ ಬಜೆಟನ್ನು ಆರ್ ಕೆ ಷಣ್ಮುಖ್ ಶೆಟ್ಟಿರವರು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೇಳರಂದು ಮಂಡನೆ ಮಾಡ್ತಾರೆ. ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೇಳು ರಂದು ಮೊದಲ ಬಾರಿಗೆ ಬಜೆಟನ್ನು ಮಂಡನೆ ಮಾಡ್ತಾರೆ. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್, ಭಾರತದ ಮೊದಲ ಪೇಪರ್ಲೆಸ್ ಬಜೆಟ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಂಡನೆಯಾಯಿತು. ಭಾರತದ ಮೊದಲ ಮಹಿಳಾ ಹಣಕಾಸು ಮಂತ್ರಿ ಇಂದಿರಾ ಗಾಂಧಿಯವರು. ನಮ್ಮ ಭಾರತದ ಮೊದಲ ಮಹಿಳಾ ಹಣಕಾಸು ಮಂತ್ರಿ ಇಂದಿರಾ ಗಾಂಧಿಯವರು. ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯೂ ಆಗಿದ್ದರು, ಇದರ ಜೊತೆಗೆ ಇವರು ಹಣಕಾಸು ಮಂತ್ರಿಯೂ ಕೂಡ ಆಗಿದ್ದರು. ನೆಕ್ಸ್ಟ್ ಪಾಯಿಂಟ್, ಭಾರತದ ಮೊದಲ ಫುಲ್ ಟೈಮ್ ಮಹಿಳಾ ಹಣಕಾಸು ಮಂತ್ರಿ ಅಂತ ನಾವು ನಿರ್ಮಲಾ ಸೀತಾರಾಮನನ್ನ ಕರಿತೀವಿ. ಯಾಕಂದರೆ ಸತತವಾಗಿ ಇವರು ಹಣಕಾಸು ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಸಂವಿಧಾನದ ಒಂದೂರ ಹನ್ನೆರಡನೇ ವಿಧಿ ಪ್ರಕಾರ ಕೇಂದ್ರ ಬಜೆಟ್ ಅನ್ನು ನಾವು ಆ್ಯನ್ಯುವಲ್ ಫಿನಾನ್ಸ್ ಸ್ಟೇಟ್ಮೆಂಟ್ ಅಂತಕ್ಕಂಥದ್ದನ್ನ ಹೆಸರಿನಿಂದ ಕರಿತೀವಿ. ಆ್ಯನ್ಯುವಲ್ ಫಿನಾನ್ಸಿಯಲ್ ಸ್ಟೇಟ್ಮೆಂಟ್ ಇದನ್ನು ನಾವು ಮುಂಗಡ ಪತ್ರ ಅಂತ ಹೇಳಿ ಕರಿತೀವಿ. ಸಂವಿಧಾನದ ಒಂದೂರ ಹನ್ನೆರಡನೇ ವಿಧಿಯ ಪ್ರಕಾರ ಕೇಂದ್ರ ಬಜೆಟನ್ನು ನಾವು ಆ್ಯನ್ಯುವಲ್ ಫಿನಾನ್ಸಿಯಲ್ ಸ್ಟೇಟ್ಮೆಂಟ್ ಮುಂಗಡ ಪತ್ರ ಮುಂಗಡ ಪತ್ರ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಬಜೆಟನ್ನು ಯಾರು ತಯಾರಿಸುತ್ತಾರೆ? ಮಲ್ಟಿಪಲ್ ಕ್ವಶನ್ಸಲ್ಲಿ ಕೇಳ್ಬೋದು. ಬಜೆಟನ್ನು ಯಾರು ತಯಾರಿಸುತ್ತಾರೆ? ಮಿನಿಸ್ಟರ್ ಆಫ್ ಫಿನಾನ್ಸಿನ ಒಂದು ಭಾಗವಾದ Department of Economics Affairs Department of Economics Affairs ರವರು ಮಿನಿಸ್ಟರ್ ಆಫ್ ಫಿನಾನ್ಸಿನ ಒಂದು ಭಾಗವಾದ ಇವರು ಬಜೆಟನ್ನು ತಯಾರಿಸ್ತಾರೆ. ನೆಕ್ಸ್ಟ್ ಪಾಯಿಂಟ್, ನಾವು ಬಜೆಟಲ್ಲಿ ಎರಡು ವಿಧವನ್ನು ಕಾಣ್ತೀವಿ. ಒಂದು ಸಾಮಾನ್ಯ ಬಜೆಟ್, ಇನ್ನೊಂದು ಮಧ್ಯಂತರ ಬಜೆಟ್. ಒಂದು ಸಾಮಾನ್ಯ ಬಜೆಟ್, ಇನ್ನೊಂದು ಮಧ್ಯಂತರ ಬಜೆಟ್. ಸೊ ಇಲ್ಲಿ ಒಂದೊಂದಾಗಿ ನೋಡ್ಕೋತ ಹೋಗೋಣ. ಒಂದು ಸಂಪೂರ್ಣ ಅಧಿಕ ವರ್ಷಕ್ಕೆ ಮಂಡನೆ ಮಾಡುವಂಥ ಬಜೆಟ್ ಸಾಮಾನ್ಯ ಬಜೆಟ್. ಒಂದು ವರ್ಷಕ್ಕೆ ಸಂಪೂರ್ಣವಾಗಿ ಆರ್ಥಿಕ ವರ್ಷಕ್ಕೆ ಇದನ್ನು ಮಂಡನೆ ಮಾಡ್ತಾರೆ. ಆದರೆ ಮಧ್ಯಂತರ ಬಜೆಟನ್ನು ಕೇಂದ್ರ ಸರ್ಕಾರದ ಚುನಾವಣೆಯ ಮುಂಚೆ ಮಂಡನೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಒಂದು ವರ್ಷದ ಸಂಪೂರ್ಣ ದೇಶದ ಖರ್ಚು ವೆಚ್ಚ ತೂಗಿಸಲು ಮಂಡಿಸುವಂಥ ಬಜೆಟ್ ಸಾಮಾನ್ಯ ಬಜೆಟ್ ಆಗಿರ್ತದೆ. ಆದರೆ ಮಧ್ಯಂತರ ಬಜೆಟ್, ಈ ಬಜೆಟ್ ಸಂಪೂರ್ಣ ವರ್ಷಕ್ಕೆ ಮಾಡದೆ ಕೆಲವು ತಿಂಗಳುಗಳ ದೇಶಕ್ಕೆ ಖರ್ಚು ವೆಚ್ಚ ಸರಿದೂಗಿಸಲು ಮಂಡನೆಯನ್ನು ಮಾಡ್ತಾರೆ. ಸಾಮಾನ್ಯ ಬಜೆಟ್ ಏನು ಮಾಡ್ತಾರೆ? ಒಂದು ವರ್ಷದ ಸಂಪೂರ್ಣ ದೇಶದ ಖರ್ಚು ವೆಚ್ಚ ತೂಗಿಸಲು ಮಂಡನೆಯನ್ನು ಮಾಡ್ತಾರೆ. ಆದರೆ ಮಧ್ಯಂತರ ಬಂಡಲ ಕೆಲವು ತಿಂಗಳುಗಳಿಗೆ ಮಾತ್ರ ದೇಶದ ಖರ್ಚು ವೆಚ್ಚ ತೂಗಿಸಲು ಇದನ್ನು ಮಂಡನೆ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಹೊಸ ಯೋಜನೆ ಹೊಸ ನಿಯಮಗಳ ರಚನೆ ಆಗುತ್ತದೆ. ಸಾಮಾನ್ಯ ಬಜೆಟಲ್ಲಿ ನಾವು ಹೊಸ ಯೋಜನೆಯನ್ನು ಮತ್ತು ಹೊಸ ನಿಯಮಗಳನ್ನು ರಚನೆ ಮಾಡ್ತೀವಿ. ಆದರೆ ಮಧ್ಯಂತರ ಮಂಡಲದಲ್ಲಿ ಯಾವುದೇ ಹೊಸ ಯೋಜನೆ ಅನೌನ್ಸ್ ಮಾಡೋದಿಲ್ಲ. ಇಲ್ಲಿ ಕೇವಲ ಯಾವುದೇ ರೀತಿಯಾದಂತಹ ಯೋಜನೆಯನ್ನ ಆಗಲಿ ಅನೌನ್ಸ್ ಮಾಡಲ್ಲ. ಆದರೆ ಸಾಮಾನ್ಯ ಬಜೆಟಲ್ಲಿ ನಾವು ಹೊಸ ಯೋಜನೆ, ಹೊಸ ನಿಯಮಗಳನ್ನು ಅನೌನ್ಸ್ ಮಾಡ್ತೀವಿ. ನೆಕ್ಸ್ಟ್ ಪಾಯಿಂಟ್, ಮೊರಾರ್ಜಿ ದೇಸಾಯಿ ಅವರು ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡಿಸಿದ್ದಾರೆ. ನಮ್ಮ ಭಾರತದಲ್ಲಿ ಮೊರಾರ್ಜಿ ದೇಸಾಯಿ ಅವರು ಹತ್ತು ಬಾರಿ ಬಜೆಟನ್ನು ಮಂಡಿಸಿದ್ದಾರೆ ಮತ್ತು ಅತಿ ಹೆಚ್ಚು ಬಾರಿ ಅನ್ನು ಮಂಡಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರ ಬಜೆಟನ್ನು ನಾವು ಕಪ್ಪು ಬಜೆಟ್ ಅಂತ ಹೇಳಿ ಕರಿತೀವಿ. ಯಾಕಂದರೆ ಆ ವರ್ಷ ಆರ್ಥಿಕ ವರ್ಷದಲ್ಲಿ ಭಾರತದ ಬಜೆಟ್ ಡಿಫಿಸಿಟ್ ಐದುನೂರ ಐವತ್ತು ಕೋಟಿ ಇತ್ತು. ಇದು ಯಾಕಂತ ನಾವು ಮುಂದೆ ನೋಡ್ಕೋತ ಹೋಗೋಣ. ನೆಕ್ಸ್ಟ್ ಪಾಯಿಂಟ್, ವೆಂಕಟರಮಣ ಮತ್ತು ಪ್ರಣಬ್ ಮುಖರ್ಜಿಯವರು ಹಣಕಾಸು ಮಂತ್ರಿಯಾಗಿ ನಂತರ ಭಾರತದ ರಾಷ್ಟ್ರಪತಿಗೆ ಕೂಡ ಆಯ್ಕೆಯಾಗಿದ್ದಾರೆ. ನಮ್ಮ ಭಾರತದ ವೆಂಕಟರಮಣ ಮತ್ತು ಪ್ರಣಬ್ ಮುಖರ್ಜಿಯವರು ಹಣಕಾಸು ಮಂತ್ರಿಯಾಗಿ ಭಾರತದ ರಾಷ್ಟ್ರಪತಿಯಾಗಿದ್ದಾರೆ. Important points. Next ಇಲ್ಲಿ ಮಧ್ಯಂತರ ಬಜೆಟನ್ನು ಮೊದಲ ಬಾರಿಗೆ ಆರ್ ಷಣ್ಮುಖ ಶೆಟ್ಟಿಯವರು ಹತ್ತೊಂಬತ್ತು ನೂರ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ತಮ್ಮ ಬಜೆಟ್ ಭಾಷಣದಲ್ಲಿ ಬಳಸಿದ್ರು. ಈ ಮಧ್ಯಂತರ ಬಜೆಟ್ ಎಂಬ ಪದವನ್ನು ಆರ್ ಷಣ್ಮುಖ ಶೆಟ್ಟಿಯವರು ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ನಲವತ್ತೆಂಟರ ತಮ್ಮ ಭಾಷಣದಲ್ಲಿ ಈ ಒಂದು ಪದವನ್ನು ಅವರು ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಮೊದಲ ಬಾರಿಗೆ ರಾಜೀವ್ ಗಾಂಧಿ ಅವರು ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನು ಪರಿಚಯಿಸಿದ್ದರು. ನಮ್ಮ ಭಾರತದಲ್ಲಿ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಾಜೀವ್ ಗಾಂಧಿರವರು ಕಾರ್ಪೊರೇಟ್ ಟ್ಯಾಕ್ಸ್ ಎಂಬ ಪದವನ್ನು ಪರಿಚಯಿಸಿದ್ರು. ನೆಕ್ಸ್ಟ್ ಪಾಯಿಂಟ್, ಎರಡು ಸಾವಿರಕ್ಕಿಂತ ಮುಂಚೆ ಬಜೆಟನ್ನು ಸಂಜೆ ಐದು ಗಂಟೆಗೆ ಮಂಡಿಸಲಾಗುತ್ತಿತ್ತು. ಬಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಣಕಾಸು ಸಚಿವರಾಗಿದ್ದ ಯಶವಂತನಾಥ್ ಸಿನ್ಹಾರವರು ಬಜೆಟ್ ಮಂಡಿಸುವ ಸಮಯವನ್ನು ಹನ್ನೊಂದು ಗಂಟೆಗೆ ಬದಲಾವಣೆ ಮಾಡಿದ್ರು. ಎರಡು ಸಾವಿರರಲ್ಲಿ ನಮ್ಮ ಬಜೆಟನ್ನು ಮಂಡಿಸುವಂಥ ಸಮಯ ಐದು ಗಂಟೆ ಇತ್ತು. ಆದರೆ ಯಶವಂತ್ ಸಿನ್ಹಾರವರು ಬಜೆಟ್ ಮಂಡಿಸುವ ಸಮಯವನ್ನು ಹನ್ನೊಂದು ಗಂಟೆಗೆ ಇವರು ಬದಲಾವಣೆಯನ್ನು ಮಾಡ್ತಾರೆ. ಹದಿನೆಂಟನೇ ಲೋಕಸಭಾ ಮೊದಲ ಅಧಿವೇಶನ ಜುಲೈ ಇಪ್ಪತ್ತೆರಡರಂದು ಜುಲೈ ಇಪ್ಪತ್ತೆರಡರಂದು ಆರಂಭವಾಯಿತು. ಅದೇ ರೀತಿ ನೆಕ್ಸ್ಟ್ ಒನ್ ಪಾಯಿಂಟ್, ಜುಲೈ ಇಪ್ಪತ್ತ್ಮೂರರಂದು ಭಾರತದ ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ರವರು ಬಜೆಟನ್ನು ಮಂಡಿಸಿದ್ರು. ನೆಕ್ಸ್ಟ್ ಪಾಯಿಂಟ್, ನಿರ್ಮಲಾ ಸೀತಾರಾಮನ್ರವರು ಸತತವಾಗಿ ಏಳು ಕೇಂದ್ರ ಬಜೆಟನ್ನು ಮಂಡಿಸಿದ ಮೊದಲ ಹಣಕಾಸು ಮಂತ್ರಿ.
ಆರು ಸಾಮಾನ್ಯ ಬಜೆಟ್ ಪ್ಲಸ್ ಒಂದು ಮಧ್ಯಂತರ ಬಜೆಟನ್ನು ಮಂಡಿಸಿದ ಏಕೈಕ ಮತ್ತು ಮೊದಲ ಮಹಿಳಾ ಹಣಕಾಸು ಸಚಿವ ಅಂತ ಹೇಳಿ ನಾವು ನಿರ್ಮಲಾ ಸೀತಾರಾಮನ್ ಕರಿತೀವಿ. ಅದೇ ರೀತಿ ಮೊರಾರ್ಜಿ ದೇಸಾಯಿರವರು ಹತ್ತು ಬಾರಿ ಮಂಡಿಸಿದ್ದಾರೆ, ಆದರೆ ಸತತವಾಗಿ ಆರು ಬಾರಿ ಮಂಡಿಸಿದ್ದಾರೆ. ಇದು ಹತ್ತಾಗಬೇಕು. ಇವರು ಆರು ಪ್ಲಸ್ ಒಂದು ಆರು ಸಾಮಾನ್ಯ ಬಜೆಟ್ ಮತ್ತು ಒಂದು ಮಧ್ಯಂತರ ಬಜೆಟನ್ನು ಮಂಡಿಸಿದ ಏಕೈಕ ಮತ್ತು ಮೊದಲ ಮಹಿಳಾ ಮಂತ್ರಿ ಅಂತ ಹೇಳಿ ಕರಿತೀವಿ ನಾವು ಇವರನ್ನ. ನೆಕ್ಸ್ಟ್ ಪಾಯಿಂಟ್, ಈ ವರ್ಷದ ಬಜೆಟ್ ಒಂಬತ್ತು ಆದ್ಯತೆಗಳಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟಲ್ಲಿ ಒಂಬತ್ತು ಆದ್ಯತೆಗಳು ಏನಂತ ನೋಡ್ಕೊಂಡು ಹೋಗೋಣ. ಕೃಷಿ ಉತ್ಪಾದನೆ ಮತ್ತು ಉತ್ಪಾದಕತೆ, ಅದೇ ರೀತಿ ಉದ್ಯೋಗ ಹಾಗೂ ಕೌಶಲ್ಯ ಅಭಿವೃದ್ಧಿಗೆ. ನೆಕ್ಸ್ಟ್ ಒನ್ ಮಾನವ ಸಂಪನ್ಮೂಲ ಕ್ರೋಢೀಕರಣ ಹಾಗೂ ಸಾಮಾಜಿಕ ನ್ಯಾಯ. ಫೋರ್ತ್ ಒನ್ ಬೃಹತ್ ಕೈಗಾರಿಕೆ ಉತ್ಪಾದನೆಗೆ ಬೆಂಬಲ. ಅದೇ ರೀತಿ ನಗರಾಭಿವೃದ್ಧಿ, ಎನರ್ಜಿ ಸೆಕ್ಯೂರಿಟಿ. ನೆಕ್ಸ್ಟ್ ಒನ್ ಸಂಶೋಧನೆ ಮತ್ತು ಅಭಿವೃದ್ಧಿ. ಇನ್ನು ಕೊನೆಯದಾಗಿ ಮುಂದಿನ ಪೀಳಿಗೆಯ ಸುಧಾರಣೆ. ಈ ಒಂಬತ್ತು ಪಾಯಿಂಟ್ಸ್ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ. ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಹೆಚ್ಚು ಫೋಕಸ್ ಯಾವುದಕ್ಕೆ ಕೊಡಲಾಗಿದೆ ಅಂತಕ್ಕಂಥದ್ದು. ಫಸ್ಟ್ ಒನ್ ಬಡವರು, ಸೆಕೆಂಡ್ ಒನ್ ಮಹಿಳೆಯರು, ಥರ್ಡ್ ಒನ್ ಯುವ ಜನತೆ, ಫೋರ್ತ್ ಒನ್ ಆಹಾರ. ಈ ನಾಲ್ಕು ವಿಷಯಕ್ಕೆ ಹೆಚ್ಚಿನ ಫೋಕಸನ್ನು ನೀಡಲಾಗಿದೆ. ಇನ್ನು ಡೈರೆಕ್ಟ್ ಕ್ವಶನ್ಸ್ ಕೇಳ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟನ್ನು ಗಾತ್ರ ಎಷ್ಟು ಅಂತಕ್ಕಂಥದ್ದು. ಸೊ ಇಲ್ಲಿ ನಾವು ನೋಡ್ಬೋದು, ನಲವತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರದ ಐದುನೂರ ಹನ್ನೆರಡು ಈ ವರ್ಷ ಬಜೆಟಿನ ಗಾತ್ರ. ನಲವತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರದ ಐದುನೂರ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟಿನ ಗಾತ್ರ. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ವಿತ್ತೀಯ ಕೊರತೆ four point nine four point nine ಮುಂದಿನ ವರ್ಷ ಇದನ್ನು ನಾಲ್ಕು ಪಾಯಿಂಟ್ ಐದಕ್ಕೆ ಇಳಿಸುವ ಗುರಿಯನ್ನು ಹೊಂದಿದೆ. ಬಿಹಾರಕ್ಕೆ ದೊಡ್ಡ ಕೊಡುಗೆ ನೋಡ್ಬೋದು, ಇಪ್ಪತ್ತಾರು ಕೋಟಿ ರೂಪಾಯಿಗಳ ವಿವಿಧ ರಸ್ತೆ ಮತ್ತು ಕಾಮಗಾರಿಗೆ ಬಜೆಟ್ಗೆ ಬಜೆಟ್ನಲ್ಲಿ ಮಂಡನೆ ಮಾಡಲಾಗಿದೆ. ಯಾವುದಕ್ಕೆ ಅಂತ ಹೇಳಿ ಏರ್ಪೋರ್ಟ್, ಮೆಡಿಕಲ್ ಕಾಲೇಜ್, ಸ್ಪೋರ್ಟ್ಸ್ಗೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರರವರು. ಒಟ್ಟಾರೆಯಾಗಿ ಐವತ್ತೆಂಟು ಪಾಯಿಂಟ್ ಒಂಬತ್ನೂರು ಕೋಟಿ ರೂಪಾಯಿಗಳು. Thank you for watching Teaching.